ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಬೇಸಿಕಲಿ ನಾನು ಉಡುಪಿಯಿಂದ ಬಂದಿದ್ದೀನಿ ಆ್ಯಕ್ಚುಲಿ ಇದು ನನ್ನ ಮೊದಲನೇ ಸಿನಿಮಾ ಸ್ವಲ್ಪ ನರ್ವಸ್ ಆಗಿದ್ದೀನಿ ಮಾತಾಗಿ ಸ್ವಲ್ಪ ಅಲ್ಲ ತುಂಬ ನರ್ವಸ್ ಆಗಿದ್ದೀನಿ ಸೊ ಈ ಸಿನಿಮಾ ಬಂದಾಗ ನಾನು ಊರಲ್ಲಿ ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದೆ ಆ್ಯಕ್ಚುಲಿ ನಾನು ಇಂಟೀರಿಯರ್ ಡಿಸೈನರ್ ಬಟ್ ನನಗೆ ಆರ್ಟಲ್ಲಿ ತುಂಬ ಇಂಟ್ರೆಸ್ಟು ಸೊ ಪೇಂಟಿಂಗ್ ಕೆಲಸ ಮಾಡ್ತಾ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಯೋಗೀಶ್ ಅಂತ ಅವನು ನಾನು ಡ್ರಾಮಾ ಮಾಡಿ ಬರೆಯೋದು ಅದನ್ನು ಸ್ಟೇಜಲ್ಲಿ ಪಫಾರ್ಮ್ ಮಾಡೋದು ಸೊ ಈ ಥರ ಇರೋ ಸ್ಟೇಜಲ್ಲಿ ನಾನು ಅವನ ಹತ್ರ ಹೇಳ್ತೀನಿ ಮಗ ನಾವು ಸಿನಿಮಾ ಮಾಡಬೇಕು ಈ ಥರ ಚಿಕ್ಕ ವಯಸ್ಸು ಆದರೂ ಆ ಹುಚ್ಚು ಯಾವಾಗ ಯಾವ ತುಂಬ ಸ್ಟ್ರಗಲ್ ಮಾಡಿದ್ದೀವಿ ಆಡಿಷನ್ಸು ಅದು ಇದು ಅಂತ ತುಂಬ ಅದೇ ದಿವಸ ನನಗೆ ಈ ಥರ ಮಾತಾಡ್ಕೊಂಡು ಬಂದಾಗ ಮನೆಯಲ್ಲಿ ಒಂದು ಕಾಲ್ ಬರುತ್ತೆ ನಮ್ಮ ರವಿ ಕಿರಣ್ ಸರ್ ಅವ್ರದ್ದು ಕಾಲ್ ಮಾಡಿ ಅವರು ಸಾತ್ವಿಕ್ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಅವರು ನನ್ನನ್ನು ಯಾವುದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ ಅದರಲ್ಲಿ ನಾನು ಕಂಟೆಂಟ್ ಆಗ್ತಾ ಇದ್ದೆ ಏನೇನೋ ಪರ್ಫಾಮ್ ಮಾಡಿಕೊಂಡು ಸೊ ಅದರಲ್ಲಿ ನನ್ನನ್ನು ಹುಡುಕಿ ಅವರು ನನಗೆ ಒಂದು ಈ ಥರ ಇದೆ ಏನಂತ ಹೇಳಿಲ್ಲ ಒಂದು ಕ್ಯಾರೆಕ್ಟರ್ ಇದೆ ಬಂದುಬಿಡಿ ಅಂತ ನನಗೆ ಏನು ಮಾಡೋದಂತ ಗೊತ್ತಾಗಿಲ್ಲ ಮೊದಲನೇ ಅವಕಾಶ ನನಗೆ ಸಿಕ್ಕಿರೋದು ಇವಾಗಷ್ಟೇ ಮಾತಾಡ್ಕೊಂಡಿರೋದು ಈ ಥರ ಮಾಡಬೇಕು ಅಂತ ಸೊ ಅದಾದ ಮೇಲೆ ಚೇತನ್ ಸರ್ ಕೂಡ ಹೇಳಿದರು ಮಾತಾಡಿದ್ರು ನನ್ನ ಜೊತೆ ಸೊ ಆವತ್ತೇ ಹೊಟ್ಟುಬಿಟ್ಟೆ ನಾನು ಬೆಂಗಳೂರು ಬೆಂಗಳೂರು ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ನನಗೆ ಯಾವ ಥರ ಇರುತ್ತೆ ಹೇಗೆ ಏನು ಬರಬೇಕು ಎಲ್ಲಿ ಏನೂ ಗೊತ್ತಿರಲಿಲ್ಲ ಸೊ ಮೇಲೆ ಫಸ್ಟ್ ಹೇಳಿದ್ದೆ ಸಾತ್ವಿಕ್ ಒಂದು ಇದೆ ಇದನ್ನು ಇದು ಒಂಥರ ಮೇಯ್ನ್ ಲೀಡ್ ಥರ ಕ್ಯಾರೆಕ್ಟರ್ ಮಾಡ್ತೀರಿ ಮಾಡಿ ನೀವು ನಿಮ್ಮ ಕೈಯಲ್ಲಿ ಆಗತ್ತೆ ಅಂತ ಬಟ್ ನನಗೆ ಡ್ರಾಮಾ ಮಾಡ್ಕೊಂಡಿದ್ದೆ ಊರಲ್ಲಿ ಯಾವ ಥರ ಮಾಡೋದು ಏನು ಸಿನಿಮಾ ಅಂದ್ರೆ ಏನು ಕ್ಯಾಮ್ರಾನ ಹೇ ಹೇಗೆ ಯಾವ ಥರ ಫೇಸ್ ಮಾಡೋದಂತ ಗೊತ್ತಿಲ್ಲ ಬೇಸ್ ಆ್ಯಂಡ್ ನನ್ನ ಕನ್ನಡ ಬೇರೆ ನಂದು ಉಡುಪಿ ಕನ್ನಡ ಯಾರಾದರೂ ಸ್ವಲ್ಪ ಎಲ್ಲಾದರೂ ಉಡುಪಿಲಿ ಮಾತಾಡಿದ್ರೆ ನನಗೆ ತುಳು ಇಲ್ಲಾಂದರೆ ಕನ್ನಡ ಎಲ್ಲ ಅಪ್ ಆಗುತ್ತೆ ಸ್ವಲ್ಪ ಅಂದರೆ ನಮ್ಮ ಕಡೆಯವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅದು ಲ್ಯಾಂಗ್ವೇಜ್ ಅನ್ನೋದು ಕನ್ನಡ ಸೊ ಮೊದಲನೇದಾಗಿ ನಾನು ರವಿ ಕಿರಣ್ ಸರ್ ಆಗಿ ಚೇತನ್ ಸರ್ಗೆ ತುಂಬ ತುಂಬ ಥ್ಯಾಂಕ್ ಯು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನನಗೆ ಕೆಲವೊಂದು ಕಡೆ ನಾನು ನರ್ವಸ್ ಆಗಿದ್ದೀನಿ ಅಲ್ಲಿ ಬಂದು ನನಗೆ ಹೇಳಿದ್ದಾರೆ ಇಲ್ಲ ಕಾಣೋ ನಿನಗೆ ಆಗುತ್ತೆ ಎಷ್ಟೋ ಸಲ ನಾನು ಏನೇನೋ ಸ್ಟ್ರಗಲ್ ಮಾಡಿದ್ದೀನಿ ಕೆಲವೊಂದು ಸೀನ್ಸಲ್ಲಿ ಸೊ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ ಔಟ್ಪುಟ್ ಚೆನ್ನಾಗಿ ಬರುತ್ತೆ ಈ ಸಿನಿಮಾ ಆದಮೇಲೆ ನೋಡು ಅಂತ ಹಾಗೆ ಸುಕೃತ ಮ್ಯಾಮ್ ಅವರು ಹಾಗೆ ದೇವ್ ಇವರು ಕೂಡ ನನಗೆ ತುಂಬ ಹೇಳಿದ್ರು ಚೆನ್ನಾಗಿ ಮಾಡಿದ್ದಾನೆ ಸಿನಿಮಾ ಬಂದ ಮೇಲೆ ನೋಡಿ ಅಂತ ನಾನು ಚೆನ್ನಾಗಿ ಮಾಡಿದ್ದೀನಿ ಸಿನಿಮಾ ಬಂದು ನೋಡಿ ಅಂತ ಹೇಳಿದ್ದಾರೆ ಬಟ್ ಅವ್ರದ್ದು ಅಷ್ಟೇ ಸಪೋರ್ಟ್ ಇದೆ ನನಗೆ ನಾನು ಸುಮ್ಮನೆ ಇದ್ದೆ ಸಮ್ ಟೈಮ್ಸ್ ಹೋಗಿ ಹಿಂಗೆ ಇದು ಯಾವ ಥರ ಫೇಸ್ ಮಾಡಲಿ ನಾನು ಅಂತ ಆ ಟೈಮಲ್ಲಿ ನನಗೆ ದೇವಣ್ಣ ಕೊಡು ಕೂಡ ಹಾಗೆ ಸುಕೃತ ಮ್ಯಾಮ್ ತುಂಬ ಸಪೋರ್ಟ್ ಮಾಡಿದ್ರು ಇಲ್ಲ ನನಗಾಗತ್ತೆ ಕ್ಯಾರೆಕ್ಟರ್ ಚೆನ್ನಾಗಿದೆ ಚೆನ್ನಾಗಿ ಮಾಡ್ತಿದ್ಯಾ ಅಂತ ಸೊ ನಂದು ನನಗೆ ಏನು ಹೇಳಿದ್ರಲ್ಲ ಇವಾಗ ಈ ಥರ ಚೆನ್ನಾಗಿ ಬಂದಿದೆ ಅಂತ ಸೊ ಅವ್ರದ್ದು ಸಪೋರ್ಟ್ ನನಗೆ ಇರೋದ್ರಿಂದಾನೆ ಚೆನ್ನಾಗಿ ಮಾಡಿದ್ದೀನಿ ನಾನು ಹಾಗೆ ಕಬಡ್ಡಿ ಟೀಮ್ ಅವ್ರಿಗೆ ಎಲ್ಲರಿಗೂ ತುಂಬ ಥ್ಯಾಂಕ್ ಯು ಸೋ ಮಚ್ ಟೆಕ್ನಿಷಿಯನ್ಸ್ ಅವ್ರಿಗೂ ಹಾಗೆ ಡಿ ಒ ಪಿ ಸರ್ ಅವ್ರಿಗೂ ಮ್ಯೂಸಿಕ್ ಅವ್ರಿಗೂ ಹಾಗೆ ನಮ್ಮ ಸಿನಿಮಾ ಟೀಸರ್ ಲಾಂಚ್ ಮಾಡಿರೋ ಕೃಷ್ಣ ಸರ್ ಅವ್ರಿಗೂ ತುಂಬ ಧನ್ಯವಾದಗಳು ಜಾಸ್ತಿ ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ ನನಗೆ ಸ್ವಲ್ಪ ನರ್ವಸ್ ಆಗಿಬಿಟ್ಟಿದ್ದೀನಿ ಅಸಲಿ ಇಲ್ಲಿದೆ ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿ ಮುಟ್ಟಾದ ಆರ್ಕೆ ಫ್ಲೈಯರ್ಸ್ ಬ್ರಿಕ್ಸ್ ಅಂಡ್ ಫ್ಲಾಕ್ ಆರ್ಕೆ ಇಂಡಸ್ಟ್ರೀಸ್ ಕಿತ್ನಹಳ್ಳಿ ದಾಸನ್ಪುರ ಹೋಬಳಿ ಬೆಂಗಳೂರು ನಾರ್